ಸೊ ಪ್ಯಾರಡೈಸ್ ಬನ್ನಂಜೆ ತಂಡಕ್ಕೆ ನೀವು ಆಡೋಕೆ ಶುರು ಮಾಡಿದ್ರಿ ಅಂತ ಕೇಳಲ್ಪಟ್ಟೆ. ಸೊ ಯಾವ ರೀತಿ ಆ ತಂಡಕ್ಕೆ ಆಡುವ ಅವಕಾಶ ಬಾಗಿಲು ಹೇಗೆ ತೆರೆಯಿತು, ಆ ಅದೃಷ್ಟದ ಬಾಗಿಲು ಯಾವ ರೀತಿ ನೀವು ಆ ತಂಡಕ್ಕೆ ಪರಿಚಯಿಸಲ್ಪಟ್ರಿ?
ಫಸ್ಟಿಗೆ ನಾನು ಉಡುಪಿಯಲ್ಲಿ ಆಡಿದ್ದು ಪ್ರಕಾಶ್ ಇಂಡಸ್ಟ್ರೀಸ್, ಅಂದರೆ ಈಗಿನ ಹರ್ಷ ಉಂಟಲ್ಲ, ಅದಕ್ಕೆ ರೆಪ್ರೆಸೆಂಟ್ ಮಾಡಿದ್ದು.
ಹೌದು. ಹ್ಮ್
ಅದನ್ನು ನಾವು ವಿನ್ನರ್ಸ್ ಇದರಲ್ಲಿ ಕಂಡಕ್ಟ್ ಮಾಡಿದ್ದು ಪ್ಯಾರಡೈಸ್ ಬನ್ನಂಜೆ ಅವರು, ಮತ್ತು ಡಯಾನ ಟ್ರೋಫಿ ಅಂತ ಅದಕ್ಕೆ ಹೆಸರು.
ಹ್ಮ್
ಅದು ನಾವು ವಿನ್ನರ್ಸ್ ಆಗಿತ್ತು ನಾವು. ಮತ್ತು ಬ್ಯಾಂಕಿಗೆ ಜಾಯ್ನ್ ಆದೆ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಸ್ಪೋರ್ಟ್ಸ್ ಕೋಟಾದಲ್ಲಿ ನಾನು ಬ್ಯಾಂಕಿಗೆ ಜಾಯ್ನ್ ಆದೆ.
ಹ್ಮ್ ಹೌದಾ?
ಹೌದು.
ಓಕೆ.
ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಫಸ್ಟ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದೆ ನಾನು ನೈನ್ಟೀನ್ ಕ್ರಿಕೆಟ್ನಲ್ಲಿ.
ಕ್ರಿಕೆಟ್ನಲ್ಲಿ. ಓಕೆ.
ಆಮೇಲೆ ನೈನ್ ಏಯ್ಟಿ ಒನ್ನಲ್ಲಿ ಮ್ಯಾಂಗ್ಳೂರ್ ಝೋನ್ ಸಹ ರೆಪ್ರೆಸೆಂಟ್ ಮಾಡಿದ್ದೇನೆ. ಸೊ ನನಗೆ ಒಂದು ಬ್ಯಾಂಕಿಗೆ ಜಾಯ್ನ್ ಆಗಲಿಕ್ಕೆ ಒಂದು ಅವಕಾಶ ಸಿಕ್ತು.
ಅವಕಾಶ ಸಿಕ್ಕಿತು.
ನನಗೆ ತುಂಬ ಹೆಲ್ಪ್ ಮಾಡಿದ್ದು ವಾಸು ಶೇರಿಗಾರ್, ಬ್ಯಾಂಕಿನ ಕ್ಯಾಪ್ಟನ್ ಆಗಿದ್ದರು. ನಮ್ಮದು ಈ ಕಡೆ ಬ್ಯಾ ಎಮ್ ಜಿ ಎಮ್ ಗ್ರೌಂಡಲ್ಲಿ ಈ ಕಡೆ ಪ್ರಾಕ್ಟೀಸ್ ಮಾಡ್ತಿದ್ದು, ಅವರು ಮತ್ತೊಂದು ಕಡೆ ಪ್ರಾಕ್ಟೀಸ್ ಮಾಡ್ತಿದ್ದರು. ಅವರು ತುಂಬ ಹೆಲ್ಪ್ ಮಾಡಿದರು ನನಗೆ ಬ್ಯಾಂಕಿಗೆ ಜಾಯ್ನ್ ಆಗಲಿಕ್ಕೆ.
ಹ್ಮ್ ಹ್ಮ್
ಮತ್ತು ನಾನು ಎಮ್ ಜಿ ಎಮ್ ಕಾಲೇಜಲ್ಲಿರುವಾಗ ಸಿಂಡಿಕೇಟ್ ಬ್ಯಾಂಕಿನ ಎಂಟು ವಿಕೆಟಲ್ಲಿ ಐದು ವಿಕೆಟ್ ನನಗೆ ಸಿಕ್ಕಿತ್ತು. ಅದನ್ನು ನೋಡಿದರು ಅವರು.
ಒಂದೇ ಮ್ಯಾಚಲ್ಲಿ ಐದು ವಿಕೆಟ್ ಪಡ್ಕೊಂಡಿದ್ರಿ ನೀವು.
ಐದು ವಿಕೆಟ್, ಹೌದು, ಎಂಟು ವಿಕೆಟಲ್ಲಿ ಐದು ವಿಕೆಟ್ ನನಗೆ.
ಓಕೆ.
ಅಂದರೆ ಆವಾಗ ಸಿಂಡಿಕೇಟ್ ಬ್ಯಾಂಕಿನ ಐದು ವಿಕೆಟ್ ಇದು ಮಾಡಿದ್ದು, ಹೌದು ಹೌದು, ಐದು ವಿಕೆಟ್, ಅದರಲ್ಲಿ ಐದು ವಿಕೆಟ್ ಸಿಕ್ಕಿತ್ತು ನನಗೆ.
ದೊಡ್ಡ ಸಾಧನೆ ಅದು, ಗ್ರೇಟ್ ಅಚೀವ್ಮೆಂಟ್. ಹೌದು. ಹ್ಮ್
ಅದೊಂದು ನನಗೆ ಖುಷಿ ಆಯಿತು. ಮತ್ತು Vasu Sherigar plus C P Nambiar ಅಂದರೆ ಇದ್ರು ಸ್ಪೋರ್ಟ್ಸ್ ಸೆಕ್ರೆಟರಿ, ಅವರು ಹೆಲ್ಪ್ ಮಾಡಿದರು. ಜೆ ಯು ಪ್ರಭು, ಮನ್ಮೋಹನ್ ಶೆಣೈ ಅವರು ಜಿ ಎಮ್ ಆಗಿದ್ದರು ಆವಾಗ.
ಹ್ಮ್ ಹ್ಮ್.
ಅವರೆಲ್ಲ ಅಂದರೆ ಆ ಸ್ಪೋರ್ಟ್ಸ್ ಇದರಲ್ಲಿ ಸೆಲೆಕ್ಷನ್ ಮಾಡುವಾಗ ಎಲ್ಲ ಬರ್ತಾರೆ. ಮೇಯ್ನ್ ನಾನು ಯಾರ ಹತ್ರ ಹೋಗಲಿಲ್ಲ, ವಾಸು ಶೇರಿಗಾರ್ ಅವರೇ ನನಗೆ ಎಲ್ಲ ಹೆಲ್ಪ್ ಮಾಡಿ ನನಗೆ ಬ್ಯಾಂಕಿನ ಒಂದು ಬಾಗಿಲು ತೆರೀಲಿಕ್ಕೆ ಅವರೇ ಕಾರಣ ಅದು.